Hi friends, welcome to my YouTube channel. Friends, ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಬಸವ ಕಲ್ಯಾಣದಲ್ಲಿ ಇನ್ನು ಊರೊಳಗಡೆ ಹೋಗಿಲ್ಲ ನಾವು, ಇಲ್ಲೇ ಬಸವ ಸ್ಟಾಚು ಹತ್ರನೇ ಇದ್ದೀವಿ. ಇನ್ನೂ ನೋಡೋಂಥ ತುಂಬ ಪ್ಲೇಸಸ್ಗಳಿದ್ದಾವೆ, ಬನ್ನಿ ಹೋಗೋಣ. ಇಲ್ಲಿ ಒಳಗಡೆ ಯಾರು ಸೌಂಡ್ ಮಾಡಬಾರ್ದಂತೆ, ನಿಶಬ್ದವಾಗಿ ಹೋಗಿ ಅಂತ ಹೇಳಿದರು. ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್, ನೋಡ್ಬೋದು ಇದೆಲ್ಲ ಫುಲ್ ಬೋರ್ಡ್ ಏನು ಮೆನ್ಷನ್ ಮಾಡಿದ್ದಾರೆ. ಫುಲ್ ದಾನಿಗಳು ಏನಾದರೂ ಡೊನೇಟ್ ಮಾಡಿರ್ತಾರಲ್ಲ, ಅವ್ರ ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡಿ ಈ ಥರ ಬೋರ್ಡು ಇಟ್ಟಿದ್ದಾರೆ ಇಲ್ಲಿ. ಬನ್ನಿ, ತುಂಬ ದೊಡ್ಡದಾಗಿದೆ ಅನಿಸುತ್ತೆ ಇದು. ನೋಡಿದರೆ ನನಗೆ ಕೂಡಲ ಸಂಗಮ ನೆನಪಾಗುತ್ತೆ. ಅಲ್ಲಿ ಕೂಡ ಇದೇ ಥರ ಇದೆ. ಇಲ್ಲಿ ನೋಡ್ಬೋದು, ಶ್ರೀ ಗುರು ಬಸವೇಶ್ವರ ದಿವ್ಯಾಲಯ ಅಂತ ಇದೆ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗಿ ನೀವು ಎಲ್ಲರೂ ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಾರೆ, ನೋಡ್ಬೋದು ನೀವು. ನಾವು ಕೂಡ ಅಲ್ಲಿ ದರ್ಶನ ಮಾಡಿಕೊಂಡು ಬರೋಣ.
ಯಾವ ಮರಾಠೇನ್ರಿ?
ಬೆಂಗಳೂರು.
ಬೆಂಗಳೂರು. ನಿಮ್ಮ ಹೆಸರು?
ಹಾಂ, ಸುಷ್ಮಾ. ನೀವು ಇಲ್ಲೇ ಇರ್ತೀರಾ ಮೇಡಮ್?
ನಾ ಇಲ್ಲೇ ಇರ್ತೇನೆ.
ನಿಮ್ಮ ಹೆಸರು?
ಗಿರಿಜಮ್ಮ ಮಾತಾಡ್ತೀನಿ.
ಹಾಂ, ಮಾತಾ
ಎಷ್ಟು ಚಂದ ಮಕ್ಕಳು. ಮಕ್ಳು ಏನು ಕೇಳ್ತಾರ ಹೆಣ್ಮಕ್ಳಿಗೆ, ಏನಮ್ಮ ಮದುವೆ ಐತನ ಅಂತಾರ.
ಮಗಳು. ಹಾಂ
ಹ್ಞೂ ರೀ ಅಂತಾರ. ಮಕ್ಳು ಎಷ್ಟು ಅಂತಾರ. ಹುಡುಗನೇ ಇದೆ.
ಹಾಂ, ನಮ್ಮ ಮೊಮ್ಮಗ ಇವರು, ನಮ್ಮ ಮಗಳು, ದೊಡ್ಡ ಮಗಳು, ಅಕ್ಕನ ಮಗಳು.
ಹ್ಞೂ ಹ್ಞೂ ಈ ಸಣ್ಣ ಮಗಳು.
ಹಾಂ ರೀ, ಶರಣ ಶರಣ.
ಶರಣ ಶರಣ. ನಿಮ್ಮ ಯಜಮಾನ್ರು? ರಾಜ ಭಕ್ತ ಜನ ಸುರಪೂಜಾ ಜಯತೋ ಮಹಾಕಾರಣಿಕ ಲಿಂಗದ. ಜಯ ಬಸವರಾಜ ಭಕ್ತ ಜನ ಸುರಪೂಜಾ ಜಯತೋ ಮಹಾಕಾರಣಿಕ ಲಿಂಗದೇವನ ಗಣಪೀಠ ಜಯ ಜಯ ಸಿಂಧು ಕೂಡ್ರಿ ಅಮ್ಮರೇ, ಹಾ ಕೂಡ್ರಿ. ಸಿಂಧು ಭಕ್ತ ಜನ ಬಂಧು ಜಯ ಕೊಡ್ತಂತಾರೆ. ಹೌದು, ಬರಿಬೇಕಿನ್ನು.
ಫ್ರೆಂಡ್ಸ್, ಅಲ್ಲಿ ಕೂಡ ಬಸವಣ್ಣನವರ ಮೂರ್ತಿ ಇತ್ತು. ಅಲ್ಲಿ ಕೂಡ ಮಂಗಳಾರತಿ ತಗೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಈಗ ಹೊರಗಡೆ ಇಲ್ಲಿ ನೋಡ್ಬೋದು, ತುಂಬ ದೊಡ್ಡದಾಗಿ ವಿಶಾಲವಾಗಿದೆ ಜಾಗ. ಇದು ದಾಸೋಹ ಮಂಟಪ. ಬನ್ನಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಪ್ರಸಾದ ತಗೊಂಡು ಬರೋಣ.
ಅನ್ನ ಸಾಂಬಾರು.
ಫ್ರೆಂಡ್ಸ್, ಇಲ್ಲಿ ಊಟದ ಸಿಸ್ಟಮು ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ನಾವು ಮನೆಯಲ್ಲೇ ಚಕ್ಕಳ ಮುಕ್ಕಳು ಹಾಕ್ಕೊಂಡು ಯಾವ ಥರ ಊಟ ಮಾಡ್ತೀವಿ ಆ ಥರ ಚೇರ್ಸ್ ಮಾಡಿದ್ದಾರೆ. ಅಂದರೆ ಕೆಳಗಡೆನೇ ಹಾಕಿದ್ದಾರೆ, ನೋಡ್ಬೋದು ನೀವು. ನಾವು ಮನೆಯಲ್ಲೇ ಕುಂತು ಊಟ ಮಾಡ್ದಂಗೆ ಆಗುತ್ತೆ. ನಂದು ನಮ್ಮ ಮನೆಯವ್ರದ್ದು ಆಯಿತು. ಈಗ ಅರಣಿ ಸಿದ್ದು ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ನ ಸಾಂಬಾರು ರೊಟ್ಟಿ ಎಲ್ಲ ಇತ್ತು ಪ್ರಸಾದಕ್ಕೆ. ಫ್ರೆಂಡ್ಸ್, ಇಲ್ಲಿ ದಾಸೋಹ ಮಂಟಪದಾಗ ಲಿಂಗಪ್ಪ ಹಾಗೆ ಬಸವನ ಮೂರ್ತಿ ಕೂಡ ಮಾರಕ್ಕಿಟ್ಟಿದ್ದಾರೆ. ಲಿಂಗಪ್ಪ ಪ್ಯೂವರ್ ಇರುತ್ತೆ, ಬೇಕಂದರೆ ತೊಗೊಂಡೋಗ್ಬೋದು. ನಾನು ಕೂಡ ಲಿಂಗಪ್ಪ ತೊಗೊಂಡೆ. ಹಾಗೆ ಅನ್ನದಾನಕ್ಕೆ ಯಾರಾದರೂ ಸಹಾಯ ಮಾಡೋರಿದ್ರೆ ಮಾಡ್ಬೋದು. ನಾವು ಎಷ್ಟಾಗುತ್ತೆ ಅಷ್ಟು ಬರ್ಸಿದ್ವಿ. ಫ್ರೆಂಡ್ಸ್, ಇಲ್ಲಿ ಹೊರಗಡೆ ನೋಡ್ಬೋದು ಚೆಂಡು ಹೂವಿನ ತೋಟ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಚೆಂಡು ಹೂವನ್ನೇ ದೇವರಿಗೆ ಏರಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸ್ಟ್ಯಾಚ್ಯೂಸು, ಬರೇ ಸ್ಟ್ಯಾಚು ಅಲ್ಲ ಇದು, ಯಾಕಂದರೆ ಇದ್ರದ್ದೆಲ್ಲ ಸ್ಟೋರಿ ಇದೆ. ಮುಂಚೆ ಬಸವಣ್ಣನವರ ಕಾಲದಲ್ಲಿ ಯಾವ ಥರ ಬದುಕಿ ಬಾಳಿದ್ರಂತ ಅದು ಆ ಥರ ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ. ಇದ್ರದ್ದು ನಾವು ಗೈಡ್ ಮೂಲಕ ಸ್ಟೋರಿ ಕೇಳಿದ್ರೆ ಅರ್ಥ ಆಗುತ್ತೆ. ಬನ್ನಿ ನಾವು ಕೇಳೋಣಂತೆ ಯಾವ ಥರ ಎಲ್ಲ ಅಂತ. ಸುಮ್ಮನೆ ನೋಡ್ಕೊಂತ ಹೋದರೆ ಗೊತ್ತಾಗಲ್ಲ, ಏನೋ ಗೊಂಬೆಗಳು ಸ್ಟ್ಯಾಚು ಅಂತ ಹೋಗ್ಬಿಡ್ತೀವಿ ಅಷ್ಟೇ. ಮುಂಚೆ ಹೆಂಗ್ ಯಾವ ಥರ ಬದುಕಿದ್ರು, ಹೇಗಿದ್ರು ಅಂತ ಈಗಿನ ಜನ್ರೇಷನ್ಗೆ ಅರ್ಥ ಆಗಲಿ ಅಂತ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಲಿಂಗ ಪೂಜೆ ಮಾಡ್ಕೊಳೋದು, ಹಾಗೆ ಮೇಲೆ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೇಳ್ಕೊಂತ ಹೋಗ್ಬೇಕು ನಾವು, ಸುಮ್ಮನೆ ನೋಡಿದ್ರೆ ಗೊತ್ತಾಗಲ್ಲ. ಬನ್ನಿ ನಾವು ಕೂಡ ಇನ್ಫಾರ್ಮೇಷನ್ ತಿಳ್ಕೊಂಡು ಬರೋಣ.
ಹರಳಾಗ ಹರಳಾಗ ಆಶೀರ್ವಾದ. ಶ- ಶರಣಾರ್ಥಿ ಅಂದ್ರೆ ಶರಣು ಶರಣಾರ್ಥಿ ಅಂದ ನಾವು ಬಸವಣ್ಣ. ಇವ್ರಿಗೆಲ್ಲ ಕಲರ್ ಮಾಡ್ಯಾರ ಬಸವಣ್ಣ. ಎಲ್ಲಿ ನೋಡ್ದಲ್ ಪೂಜೆ ನೀನು?
ಫ್ರೆಂಡ್ಸ್, ಈ ಪಿಕ್ಚರ್ ನೋಡಿದರೆ ನಿಮಗೆ ಆನೆಯಿಂದ ಯಾರೋ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಆ ಥರದ್ದೆಲ್ಲ ಸ್ಟೋರಿ ಇದು. ಅಂತರ್ಜಾತಿ ವಿವಾಹ ಮಾಡಿದ್ದಕ್ಕೆ ಆ ಆನೆ ಹಿಂದ್ಗಡೆ ಚೈನ್ ಕಟ್ಟಿ ಅವ್ರನ್ನ ಎಳ್ಕೊಂಡು ಹೋಗ್ತಾ ಇದ್ದಾರಂತೆ. ಹಂಗಾಗಿ ನಾವು ಗೈಡ್ ಮೂಲಕ ಹೋದರೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಬೋದು. ಈ ಥರ ಪಿಕ್ಚರ್ ನೋಡಿದರೆ ಗೊತ್ತಾಗಲ್ಲ, ಬನ್ನಿ ಗೈಡ್ ಮೂಲಕ ತಿಳ್ಕೊಳ್ಳೋಣ.
ಅವ್ರು ಏನ್ ಮಾಡ್ತಾರ, ಬರುವಾಗ ಶರಣು ಶರಣಾರ್ಥಿ ಅಂತಾರ್ರಿ.
ಹಾಂ ಸರ್.
ಇವರು ಪ್ರಧಾನಮಂತ್ರಿ ಇರ್ತಾರಲ್ಲ, ಇವರು ಇವ್ರು ಕುದುರೆ ಮ್ಯಾಗ ಕೆಳಗೆ ಇಳಿದು ನಮಗ ಹಿಂಗ್ ಶರಣು ಶರಣ ಅಂದ್ರ ಅಂತ ಕೇಸಿಂದ ಅದು ಖುಷಿದಿಂದ ಅವರು ತೊಡೆ ಚರ್ಮ ತೆಗೆದು ಚಪ್ಪಲಿ ಮಾಡಿ ಬಸವಣ್ಣವ್ರಿಗೆ ಕೊಡ್ತಾರೆ.
ಬಸವಣ್ಣವ್ರಿಗೆ.
ಅದು ಯಾರಿಗೆ ಕೊಡ್ತಾರೆ?
ಬಸವಣ್ಣವ್ರಿಗೆ ಕೊಡ್ತಾರೆ.
ಹಾಂ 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 ಹಾಂ.
ಆ ಬಸವಣ್ಣವ್ರಿಗೆ ಕೊಟ್ಟಾಗ ಅವ್ರು ಏನ್ ಮಾಡ್ತಾರೆ, ಅವ್ರು ಕೇಳ್ತಾರೆ ಹೆಂಗ್ ಮಾಡ್ರಿ ನಂಗೆ ನನ್ನ ಹೆಂಡತಿದು ಎಡ ತೊಡೆ ನಂದ ಬ ಬಲ ತೊಡೆಯಿಂದ ಚರ್ಮ ತೆಗೆದು ನಿಮ್ಮನ್ನ ಪಾದರಕ್ಷೆ ಮಾಡಿದ್ವಿ ಅಂತ ಹೇಳ್ತಾರೆ ಅವ್ರು.
ಓಕೆ.
ಹೇಳಿದಾಗ ಅವರು ಶಿವ ಶಿವ ಅಂತ ತಲೆ ಮೇಲೆ ಇಟ್ಕೊಂಡು ವಾಪಸ್ ಕೊಡ್ತಾರ್ರಿ, ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ರಿ ಅಂತ ಹೇಳಿ
ಹ್ಞೂ
ಓಹೋ.
ಕೊಟ್ಟಾಗ ಅವ್ರು ಏನ್ ಮಾಡ್ತಾರ, ಮತ್ತ ಮಧುರಸ ಅಂತ ರಾಜ ಇರ್ತಾರಲ್ಲ ಅವ್ರು, ಏ ಬಸವಣ್ಣ ಹುಚ್ಚನ ಅವನಿಗೆ ತಾಯಿ ಕಡೆ ನಾ ಕಾಲ ಹಾಕೋತಾನ ಕೇಸಿಂದ ಆ ಮಧುರಸ ಕಾಲ ಹಾಕೋತಾನ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೋ
ಕಾಲ ಹಾಕೋಣ ಅವ್ರ ಮೈಯೆಲ್ಲ ಉರಿ ಉರಿ ಆಗ್ತದೆ.
ಹೌದು. ಹ್ಞೂ
ಉರಿ ಆದಾಗ ಮತ್ತೆ ಅವ್ರು ವಾಪಸ್ ಕೊಡ್ತಾರ, ಮತ್ತೆ ವಾಪಸ್ ಅವ್ರು ಬಸವಣ್ಣ ಹತ್ರ ಬರ್ತಾರೆ, ನಂಗೆ ಈ ಥರ ಆಗ್ತಾ ಇದೆ ಅಂತ.
ಹ್ಞೂ
ಮತ್ತೆ ಬಸವಣ್ಣ ಹೇಳ್ತಾರೆ ಅವ್ರಿಗೆ, ನೀವು ಹೋಗಿ ಏನಪ್ಪ ಅಂದ್ರೆ ಹಳೆಯವ್ರ ಮನೆಗೆ ಹೋಗಿ ಹಳೆಯವ್ರ ಮನೆ ಅವರು ಚರ್ಮ ಹದ ಮಾಡ್ತಾರಲ್ಲ,
ಹ್ಮ್.
ಹೌದು ರೀ.
ಅವು ನೀರನ್ನು ತಗೊಂಡು ಆ ನೀರನ್ನು ಸ್ನಾನ ಮಾಡ್ಕೊ, ಅವಾಗ ಅದು ಕಡಿಮೆ ಆಗ್ತದೆ ಅಂತ ಹೇಳಿದಾಗ ಅವಾಗ ಅದು ಲಾವಣ್ಯ ಅಂತ ಅವ್ರ ಮಗಳು ಇರ್ತಾರಲ್ಲ ಮಧುರಸ, ಅವ್ರು ಒಂದು ಕೊಡ ತಗೊಂಡು ಬಂದು ಅಲ್ಲಿ ನೀರು ಒಯ್ದು ಅದು
ಹ್ಞೂ ಹ್ಞೂ
ಅವಾಗ ವಾಸಿ
ಸ್ನಾನ
ತಂದೆಗೆ ಸ್ನಾನ ಮಾಡಿಸ್ತಾರ ಅವ್ರು.
ಆಗುತ್ತೆ ಅದೆಲ್ಲ.
ಹ್ಞೂ
ಸ್ನಾನ ಮಾಡಿಸ್ ಅವಾಗ ಅವ್ರ ಉರಿ ಕಡಿಮೆ ಆಗ್ತದೆ. ಅವಾಗ ಅವರು ಮಧುರಸ ಏನಪ್ಪ ಅಂದ್ರೆ ಬಸವಣ್ಣ ಭಕ್ತ ಆಗ್ತಾರೆ ಅವ್ರು, ಅವರು ಅವರಿಗೆ ಶರಣ ಆಗ್ತಾರ ಅವ್ರು.
ಅವಾಗಿಂದ ಹಾಂ ಅವಾಗ
ಶರಣ ಅವರು ಅವರು ಬಸವಣ್ಣ ಶರಣ ಆಗ್ತಾರ.
ಓಕೆ.
ಆಮೇಲೆ ಇವರು ಹಳೆಯವರು ಮಗನಿಗೆ ಲಾವಣ್ಯ ಎಂಬ ಹುಡುಗಿ ಮದುವೆ ಮಾಡ್ತಾರೆ. ಅದು ಅಂತರ್ಜಾತಿ ವಿವಾಹ ಮಾಡಿದ್ದು ಅಲ್ಲದಲ್ಲ, ಅದು
ಓಹೋ ಹೌದು ರೀ, ಅದು
ಹ್ಮ್.
ಅಂತರ್ಜಾತಿ ವಿವಾಹ ಮಾಡಿದ್ರಿಂದ ಅದು ಆನೆಕಟ್ಟು ಶಿಕ್ಷೆ ಕೊಟ್ಟಿದ್ದು.
ಅಲ್ಲಿಂದ ಹೌದು.
ಓಕೆ.
ಹ್ಞೂ ಆನೆದ.
ಹ್ಮ್ ಹ್ಮ್.
ಸಿಮೆಂಟಿನ
ಅಲ್ಲಮ್ಮಿ,
ಅದ್ರ ಮ್ಯಾಗ ಏನೋ ಕಟ್ಟಾರ. ಮುಂದಕ್ಕೆ ದಾರಿ ಐತೆ ನೋಡಿ, ಆ ಕಡೆಯಿಂದ ಈ ಕಡೆ.
ಹೌದು, ಅಲ್ಲಿ ಕೆಳಗೆ ಏನಾರ ಐತೇನ?
ಸುಷ್ಮಾ, ಕಾಣಿಸುತ್ತಾ?
ಹಾಂ ಹೌದು.
ಈ ಕಡೆನೂ ದಾರಿ ಐತೆ, ಈ ಕಡೆನೂ ದಾರಿ.
ಡ್ಯಾಡಿ.
ಒಂದು ಹಸ್ತನಿ ಸರ್.
ಇದೇನ್ ಸರ್?
ಇಲ್ಲಿ ಅಕ್ಕಮದೇವಿ, ಅದ್ ನೀವು ಅಲ್ಲಿ ಹೋಗಿದೇವಲ್ಲ ಬಸವೇಶ್ವರ ಗುಹ ಗುಫಾ ಐತಲ್ಲ, ಇದು ಅಕ್ಕಮದೇವಿ ಗುಫಾ ಅಂತ ಮಾಡಿದ್ದೆ.
ಹಾ ಹಾ.
ಒಳ ಹೋಗೋ ದಾರಿ ಇದೆ, ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಸೊ ಅದಕ್ಕೆ ಬಂದ್ ಮಾಡಿಬಿಟ್ರೆ ಅದಕ್ಕೆ.
ಹ್ಞೂ ಹ್ಞೂ ಇಲ್ಲಿ ಏನು
ಹ್ಞೂ ಹ್ಞೂ
ಅದೇ ಅ- ಅದೇ ಆ ಥರ ಗು ಗುಹೆ ಇಲ್ಲ ಇಲ್ಲ ಇಲ್ಲ, ಇದೆಲ್ಲ
ಇವೆಲ್ಲ ಕಂಬಗಳು ಹಳೇದೇನು ಸರ್ ಅದೆಲ್ಲ
ಹ್ಞೂ.
ಮಾಡಿದ್ವಿ ಇವರು.
ಮಾಡಿರೋದ್ರಾ? ಹ್ಞೂ ಹ್ಞೂ
ಅದು ಏನು ಗು- ಗುಹೆ ನೋಡಿರಲ್ಲ, ಅದೇ ಥರ ಇದನ್ನು ಗುಹೆ ಇದೆ.
ಹಾಂ ಹಾಂ ಹೌದು, ಗುಹೆ.
ಇದು ಅಕ್ಕಮದೇವಿ ಗುಹೆ ಅಂತ ಮಾಡಿದ್ರು.
ಓಕೆ.
ಏನಾಗ್ಯದ ಇಂಟರ್ಲಾಕ್ ಸಿಮೆಂಟ್ ಅಲ್ಲ.
ಹ್ಞೂ ಹ್ಞೂ. ಫ್ರೆಂಡ್ಸ್, ಬಸವಣ್ಣನವರ ಕಾಲದಲ್ಲಿ ಯಾವ ಥರ ಕಾಯಕ ಮಾಡ್ತಾಯಿದ್ರು, ಹಾಗೆ ಯಾವ ಥರ ಜೀವನ ಶೈಲಿಯನ್ನು ನಡೆಸಿದ್ರು ಅಂತ ನಾವು ಈ ಸ್ಟಾಚು ಮೂಲಕ ಹಾಗೆ ಪಿಕ್ಚರ್ ಮೂಲಕ ತಿಳ್ಕೊಬೋದು. ಹಾಗೆ ನೋಡಿದ್ರೆ ಗೊತ್ತಾಗಲ್ಲ, ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಗೈಡ್ ಮೂಲಕ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಎಲ್ಲನೂ ಅರ್ಥ ಆಗುತ್ತೆ, ನಾವು ತಿಳ್ಕೊಬೋದು. ಈಗಿನ ಮಕ್ಕಳಿಗೆ, ಈಗಿನ ಜನ್ರೇಷನ್ ಮಕ್ಕಳಿಗೆ ಇನ್ನೂ ಗೊತ್ತಿರಲ್ಲ, ಅವ್ರಿಗೂ ತಿಳಿಸ್ಬೋದು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ವಿಭೂತಿ ಮಾಡ್ತಾ ಇದ್ದಾರೆ. ವಿಭೂತಿನ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಪಿಕ್ಚರಲ್ಲಿ ನೋಡ್ಬೋದು ನಾವು.
ಫ್ರೆಂಡ್ಸ್, ಇಷ್ಟೊತ್ತು ಫುಲ್ ವಿಡಿಯೋ ತೋರಿಸಿದ್ದೀನಿ. ತುಂಬಾ ಅರ್ಥಪೂರ್ಣಕವಾದ ಸ್ಟ್ಯಾಚು ಇದ್ದಾವೆ. ಇದೆಲ್ಲ ನಿಜವಾದ ನಡೆದಿರೋ ಘಟನೆನ ನಮ್ಗೆ ಈಗಿನ ಜನ್ರೇಷನ್ಗೆ ಎಲ್ಲ ತಿಳಿಲಿ ಅಂತ ಆ ಥರ ಅವರು ಸ್ಟ್ಯಾಚು ಮಾಡಿ ಎಲ್ಲನೂ ಬರೆದಿದ್ದಾರೆ, ಅರ್ಥ ಆಗಲಿ ಅಂತ. ತುಂಬಾ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಿದ್ದು.
ಒಂಥರ ಗಿಡ ಕೆಳಗ್ ನೆರಳು ಮಸ್ತ್ ಐತಿ,
ಬನ್ನಿ, ಇನ್ನೂ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಂತೆ.
ಚಂದ ಇದೆ. ಅದೇ ಇದು
ಏನು
ರೆಡಿ ಮಾಡ್ತಿದಾರ ಅಂದ್ರೆ ಅವ್ರು ಬಿಡಲ್ಲ ಅಂತ ಅನ್ಸುತ್ತೆ.
ಓಕೆ ಓಕೆ ಓಕೆ, ಆಯ್ತಾಯ್ತು.
ಹ್ಮ್ ಅನುಭವ ಮಂಟಪ ಇದೆ ನೋಡಿ, ಇನ್ನೂ ರೆಡಿ ಆಗ್ತಾ ಇದೆ.
ಫ್ರೆಂಡ್ಸ್, ನಾವೀಗ ಅನುಭವ ಮಂಟಪ ನೋಡೋಕೆ ಹೋಗ್ತಾ ಇದ್ದೀವಿ. ದಾರಿ ನೋಡ್ಬೋದು, ಈ ಥರ ಇದೆ. ಮಣ್ ರೋಡ್ ಇದು, ಡಾಂಬರ್ ರೋಡಲ್ಲ. ಬನ್ನಿ ಫ್ರೆಂಡ್ಸ್, ಅನುಭವ ಮಂಟಪ ಕಟ್ಟಡ ಮಾಡ್ತಾ ಇದ್ದಾರಂತೆ, ಹಂಗಾಗಿ ಒಳಗಡೆ ಯಾರನ್ನೂ ಬಿಡಲ್ಲ. ದೂರ ನಿಂತು ಅನುಭವ ಮಂಟಪ ನೋಡ್ಕೊಂಡು ಹೋಗೋಣ. ಮತ್ತು ನೆಕ್ಸ್ಟ್ ಬರೋಷ್ಟೊತ್ತಿಗೆ ಫುಲ್ ಫಿನಿಶ್ ಆಗಿದ್ರೆ ಆವಾಗ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ಬೋದು ನೀವು, ಅನುಭವ ಮಂಟಪ ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ. ಮೋಸ್ಟ್ಲಿ ಎಷ್ಟು ಎಕರೆ ಜಾಗದಲ್ಲಿದ್ದಾನೋ ಏನೋ ಗೊತ್ತಿಲ್ಲ.
ಇದು ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ ಅನಿಸುತ್ತೆ. ಇನ್ನೂ ಕೆಲಸ ಇದೆ, ಇನ್ನೊಂದು ಎರಡು ಮೂರು ವರ್ಷ ಮೇಲೇನೆ ಹಿಡಿಯುತ್ತೆ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಫುಲ್ಲು ಅನುಭವ ಮಂಟಪ ಆದಮೇಲೆ ಒಂದ್ಸರಿ ಬಂದು ವಿಸಿಟ್ ಮಾಡಿ ವಿಡಿಯೋ ಮಾಡ್ತೀನಂತೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಬನ್ನಿ ನೋಡೋಣ.
Sadashivgad Road, Humnabad, Basavakalyan Road.
Right right ಹೋಗ್ಬೇಕು.
Continue on Aurad, Sadashivgad Road for three kilometers.
ಗಾಡಿ ಓಡಿಸಿ ಸೋನು ಡ್ರ ಅನ್ರಿ ಸೋನು ಸೋನು ಬಂಗಾರಿ.
ಹೋಗ್ಬೇಕಾರೆ ಹಂಗೆ ಹೋಗಿದ್ವಿ
ಹಂಗ ಹೋಗಿದ್ವಿ. ಹಾ, ಈಗ
ಏನಿವು?
ಓ ಚೇಪಿಕಾಯಿ ತಗಲ್ಲ. ಸೋನು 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 ಇಲ್ಲಿ ಇಲ್ಲಿ ಸೋನು ಸೋನು ಓಕ್ ಮಾಡಮ್ಮ ಸೋನು ಓಕ್.
ಸೋನು ಸೋನು ಇಲ್ಲ ಇಲ್ಲಿ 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 ಸೋನು ಸೋನು.
ಫ್ರೆಂಡ್ಸ್, ನಾವಿಲ್ಲಿ ಒಂದು ಬ್ರೇಕ್ ತೊಗೊಂಡು ಬಜ್ಜಿ ತೊಗೊಂಡಿದ್ದೀವಿ, ಹಾಗೆ ಟೀನೂ ಕುಡಿಯೋಣ ಅಂತ ನಿಲ್ಲಿಸಿದ್ದೀವಿ. ಬಜ್ಜಿ ತುಂಬಾ ಚೆನ್ನಾಗಿತ್ತು. ಈಗ ಬಜ್ಜಿ ತಿಂದು ಟೀ ಕುಡಿದು ಮತ್ತೆ ಯಾವ ಪ್ಲೇಸಿಗೆ ನೋಡೋದಂತ ತೋರಿಸ್ತಾ ಹೋಗ್ತೀನಂತೆ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇನೆ ನನ್ನ ವಿಡಿಯೋ ನೋಡಿ.
ಹ್ಮ್ ಯಾರಿಗೆ ಕೊಟ್ಟಿಲ್ಲ ಯಾರಿಗಿನ.
ಬಜ್ಜಿ ಕೊಡ್ಲೆ ನೀನೇನು ತಿನ್ನಂತ ಅವ್ರಿಗೆ ಕೊಡ್ಲಿಲ್ಲ ಮತ್ತೆ
ಏ ಒಂದ್ ಫೋಟೋ ತಗೊಂಡೆ.
ಅಣಿ
ತಗೊಳ್ಳೆ.
ವಾವ್ ಸಿಂಧು ಹೆಂಗೈತೆ ಬಜ್ಜಿ?
ಮಸ್ತ್ ಆಗೈತೆ,
ಅಲ್ಲ ಎಷ್ಟು ದೊಡ್ಡ ಅದಾವ ನೋಡು.
ಎಷ್ಟು ದೊಡ್ಡ ದೊಡ್ಡ ಹಾಕೆ ನೋಡೋಣ ಬಜ್ಜಿ ಎಲ್ಲ ಬೋಂಡ ಅನ್ಕೊಂಬಿಟ್ಟೆ ಫಸ್ಟ್ ನಾನು ನೋಡಿ.
ಅಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್,
ಟೇಸ್ಟ್ ಮಸ್ತ್ ಐತೆ.
ಇದು
ಫ್ರೆಂಡ್ಸ್ ಬಜ್ಜಿ ನೋಡ್ರಿಗ ಏನ್ ಅನ್ಬೇಕಂತ ಗೊತ್ತಾಗಲ್ತ ನನಗೆ. ಒಳ್ಳೆ ದೊಡ್ಡ ಬಾಲ್ ಇದ್ದಂಗ ಅದಾವ ಇವು.
ಬೋಂಡ ಥರ.
ಬೋಂಡಾನು ಇಲ್ಲ ಮೀ ಸಮೋಸ ಸಮೋಸ ತರ.
ಹ್ಮ್ ವಡಪಾವ್.
ಎಷ್ಟ್ಕೊಂದ್ ಪುಟ್ಟ?
ಐದು ರೂಪಾಯಿ, ಹತ್ತು ರೂಪಾಯಿ ಎರಡು, ಐದು ರೂಪಾಯಿ, ಹತ್ತು ರೂಪಾಯಿಗೆ ಎರಡು, ಐದು ರೂಪಾಯಿ, ಹತ್ತು ರೂಪಾಯಿಗೆ ಎರಡು, ಐದು ರೂಪಾಯಿ, ಹತ್ತು ರೂಪಾಯಿಗೆ ಎರಡು.
ನಿಜ ತಗೊಂಬೋಗಿ ನನ್ನ
ಹ್ಞೂ
ನಮ್ಗ ನಮ್ಮ ಬೆಂಗಳೂರಿಗೆ ಇಪ್ಪತ್ತು ರೂಪಾಯಿ ಒಂದು ಕೊಡ್ತಾರೆ ಇದು. ನಾವೆಲ್ಲೋದ್ರೂ ಬಜ್ಜಿ ಬಿಡಲ್ಲ ನಮ್ಮ ಚಟ.
ನಾನು ಅಷ್ಟೇ
ಹ್ಞೂ ಅದು ಆಫ್ ಮಾಡಿ ಟೀ ಕುಡಿ.
ಮೊನ್ನೆ ಪಿಜ್ಜಾ ತಿಂದು ಬಜ್ಜಿ ಮೇಲೆ ಕರ್ಕೊಂಡು ಹೋಗಿದ್ದೆ.
ಅಲ್ಲಿಗೊಂದು ಕೊಡುತ್ತಿ.
ನನಗೆ ಜನ ಅಂತೀನಿ, ಅವರೇ ನೋಡು.
ಬಜ್ಜಿ ತಗೊಂಬ ನಂಗೆ. ಆಹಾ, ಬಜ್ಜಿ ಎಲ್ಲ ಪಜ್ಜಿ ಎಲ್ಲ ಬಿಡು. ಅಲ್ಲ ಸಿಂಧು,
ಹ್ಮ್
ಭಾರಿ ಬಜ್ಜಿ ಅದಾವ ಗುಲ್ಬರ್ಗ
ಪಜ್ಜಿ ಎಲ್ಲ ಪಜ್ಜಿ ಎಲ್ಲ ಪಜ್ಜಿ ಎಲ್ಲ ಬಜ್ಜಿ.
ಬಜ್ಜಿ ಎಲ್ಲ ಹಂಗದ ಬಜ್ಜಿ ಮಸ್ತ್ ಒಂದೊಂದು.
ಉಪ್ಪು ಜಗ್ಗಿ ಹಾಕಿ ನಿನ್ಗ
ಹ್ಮ್ ಮಸಾಲ ಬಜ್ಜಿ ತಿಂದು ಟೀ ಕುಡಿಯಕತ್ತೀವಿ ಫ್ರೆಂಡ್ಸ್. ನಮ್ಗೆಲ್ಲನ ಬಜ್ಜಿ ಕಂಡ್ಬಿಟ್ರೆ ಆಯ್ತು ಅಷ್ಟೇ, ನಾವು ಒಂಥರ ಹಾ ಮೈಯೆಲ್ಲ ಚುಟು ಚುಟು ಅಂತದ್ ಬಜ್ಜಿ ನೋಡೋಣ.
ನಾನು ನಿಂದ್ರಿಸ್ಬಿಡ್ತೀನಿ ಅಲ್ಲೇ. ಮೊನ್ನೆ ಪಿಜ್ಜಾ ತಿಂದು ಬಜ್ಜಿ ಬಲ್ಲಿ ಕರ್ಕೊಂಡು ಹೋಗ್ತಾನೆ ಬಿಡ್ಲಿಲ್ಲ ನಾನು.
ಹ್ಮ್
ನಡಿ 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 ಅಂತ ಒಂದ್ಸಲ ನೋಡ್ಬಿಟ್ಟಿ ನಾವು, ಅಲ್ಲಿ ಖಾಲಿ ಆಗ್ಬಿಟ್ಟಿದ್ವಿ, ಒಕ್ಕಲ ಒಳಗ್ ಒಕ್ಕಲ.
ಹ್ಮ್
ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ಬೇಕು.
ಬದ್ನಿಕಾಯಿ ಥರ ಈಗ
ಗೌರಿ ಹೆಂಗೈತೆ ಬಜ್ಜಿ?
ಹ್ಞೂ
ಹಾ,
ಬಜ್ಜಿ ಅಜ್ಜಿ ಥರ ಇದೆ.
ಅಜ್ಜಿ ತರ ಐತಾ?
ಹ್ಞೂ
ಐದು ರೂಪಾಯಿಗೆ ಒಂದ್ ಬಜ್ಜಿ ಯಾರ ನೀ ಕಾಲಕ್ಕೆ ಕೊಡ್ತಾರ? ಯಾರು ಕೊಡಲ್ಲ. ಇವ್ರು ಕೊಡ್ತಾರಂದ್ರೆ ಗ್ರೇಟ್.
ಬೇರೆಯವರೆಲ್ಲ ಐದು ರೂಪಾಯಿಗೆ ಒಂದು ಇಷ್ಟು ಕೊಡ್ತಾರೆ, ಒಂದು ಅಂಗೈ ಎಷ್ಟು ಗೊತ್ತಾ?
ಸ್ವಲ್ಪ ಕುದಿಬೇಕು ಒಳಗೆ.
ಎರಡೇ ಬಜ್ಜಿ ತಿಂದ್ರೆ ಸಾಕಲ್ಲ ಗೌರಿ? ಹೊಟ್ಟೆ ಫುಲ್ ಆಗುತ್ತಾ?
ನೀರಿ
ಎಷ್ಟು ತಿಂದ್ರಿ ನೀವು?
ಎಲ್ಲ ಎಣಿಸ್ಬಾರ್ದು, ಹೇಳ್ಬಾರ್ದು ಹಂಗೆ.
ಹೇಳು ಇರ್ಲ, ಏನಾಗಲ್ಲ.
ನೀರು ಕೊಡ್ರಮ್ಮ ಕುಡಿಯೋಕೆ.
ನಂಗೆ ಎತ್ಕೊಳ್ಳಿ ಅಡಿಯೋದು ನಂಗೆ ಸಾಕು ಅನ್ಸುತ್ತೆ.
ಕುಡಿಯೋಕೆ ನೀವು ತಿನ್ಕೊಂಡು ಕುಂದ್ರೆ ಆರಾಮಾಗ.
ಫ್ರೆಂಡ್ಸ್, ನಾನಂತೂ ಎರಡೇ ಬಜ್ಜಿಗೆ ನಿಜ ಸಾಕಾಯ್ತು. ನಂದೆಲ್ಲ ನನ್ನ ಮನೆಯವರೇ ತಿಂದು ತಿಂದು ಇಡಕತ್ತಲ್ಲ.
ಪರವಾಗಿಲ್ಲ ತೊಳಿ, ಅದಕ್ಕೆ ನಿಮ್ಗಂತ ನಾನು ಎತ್ಕೊಳ್ಳಿ ಈಗ.
ಹ್ಞೂ ಹ್ಞೂ
ಇಲ್ಲ.
ಅಡಿ ಹೆಂಗೈತೆ
ಚೆನ್ನಾಗಿದೆ.
ಬಜ್ಜಿ?
ಇದು ನನ್ನ ಮೂರನೇ ಬಜ್ಜಿ.
ಹ್ಞೂ
ತಿಂದಿರೋದು ಎರಡನೇದು, ಮೂರನೇ ಬಜ್ಜಿ ಎರಡನೇದು.
ಮೂರನೇ
ಹ್ಞೂ ಇದೊಂದು ತಿನ್ನು ಮರ ಆಗುತ್ತೆ.
ಎರಡೂವರೆ
ತಿನ್ನಮ್ಮ, ಎಣಸ್ಬಾರ್ದು ಬಜ್ಜಿ.
ಹಾಂ, ಇದೊಂದು ತಿನ್ನು ಮೂರಾಗುತ್ತೆ.
ಅರಣಿ ಚೆನ್ನಾಗೈತಾ?
ಅದೊಂದು ಅದೊಂದು ತಿನ್ಬಿಡು, ನಾಲ್ಕು ಮೂರಲ್ಲಿ
ಮೊಲ
ನಮ್ಮ ಅರಣಿ ಯಾಕೋ ಗೊತ್ತಿಲ್ಲ ಮೆಣಸಿನ್ಕಾಯಿ ಬಜ್ಜಿ ಇಷ್ಟಪಡಲ್ಲ.
ತಿಂತೀನಿ, ಆದರೆ ಇದು ಜಾಸ್ತಿ ಡುಮ್ ಡುಮುಕಿದೆ.
ದಪ್ಪ ದಪ್ಪ ಅದಲ್ಲ.
ಹುಟ್ಟಿಟ್ಟದ ನೀರಂದು ಕುಡು.
ಅರ್ಧ ಬಜ್ಜಿ ಕಾಣಿಸ್ತಿರ್ಬೇಕು, ಅವಾಗ ಚೆನ್ನಾಗಿ.
ಏ ಇದನ್ನು ಮಸ್ತ್ ಟೇಸ್ಟ್ ಐತೆ ಅರಣಿ.
ಈ ಬದ್ ಒಳಗಡೆ ಮೆಣಸಿನ್ಕಾಯಿ ಇರೋದೇ ಕಾಣಿಸ್ತದೆ.
ಹ್ಮ್ ನನ್ನಂಗೈತೆ ಅದು.
ತೊಳಿ
ಡುಮ್ ಡುಮ್.
ಹ್ಮ್ ಇದು ಹೋಟೆಲ್ ಬಂದು ಫನ್ ವರ್ಲ್ಡ್ ಹತ್ರ ಇದೆ ಹೋಟೆಲು. ತುಂಬಾ ಚಿಕ್ಕ ಹೋಟೆಲು, ಬಟ್ ತುಂಬಾನೇ ಚೆನ್ನಾಗಿದೆ ಬಜ್ಜಿ.
ಇಲ್ಲಿಂದ ತ್ರೀ ಮಿನಿಟ್ಸ್ ಅಷ್ಟೇ ಇರೋದು.
ಅಂದವೇ ಯಾರಾದ್ರೂ ಬಸವಕಲ್ಯಾಣ ಟು ಗುಲ್ಬರ್ಗ್ ಹೋಗೋರಿದ್ರೆ
ಅವ್ರು ಫನ್ವರ್ಡ್ ಫನ್ವರ್ಡಿಗೆ ಬಂದಿದ್ರೆ ನಿಯರೆಸ್ಟ್.
ಹಾ ಯಾರಾದ್ರೂ ಫನ್ ವರ್ಲ್ಡ್ ಮಹಾಲಕ್ಷ್ಮಿ ವೈನ್ಸ್ ಪಕ್ಕದಲ್ಲಿ ಚಿಕ್ಕ ಹೋಟೆಲ್ ಇದೆ.
ಮಹಾಲಕ್ಷ್ಮಿ ವೈನ್ಸ್ ಪಕ್ಕದಲ್ಲಿ ಗಾಡಿ ಗ್ಲಾಸ್ ಎದ್ದು ಮುಚ್ಚಿದ.
ಟೀನು ಚೆನ್ನಾಗಿದೆ, ಅದ್ರ ತಕ್ಕಂಗೆ ಬಜ್ಜಿ ಸೂಪರ್ ಅಮ್ಮ.
ನೀವು ಅಂಗಡಿದು ಪ್ರಮೋಷನ್ ಮಾಡ್ತಿರಲ್ಲ.
ನಮ್ಮ ಮನೆಯವ್ರಿಗೆ thanks, ಯಾಕಂದ್ರೆ ಬಜ್ಜಿ ಕಾಣೋಣ ಹೇಳ್ಬಿಡ್ತೀವಿ ನಾವು ನಿಲ್ಸ್ರಿ ಅಂತ. ಗಾಡಿ ಸೈಡ್ ಸೈಡ್ಗೆ ಹಾಕ್ತಾರೆ.
ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಒಂದು ಎರಡು ಸುತ್ತು ಹಾಕಿ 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 ಸಾಕಾಯ್ತು. ಈಗ ದಾರಿ ಸಿಕ್ತು, ಈಗ ಬಂದೀವಿ ನಾವು. ನಮ್ಮ ಸಿಂಧು ಹೇಳಿದ್ಲು ಪಾಪ ಬರಲೇಬೇಕಂತ. ಅಲ್ಲ ಸಿಂಧು, ನಮ್ಮ ಸಿಂಧುನ
ಶ್ರೀ ಸ್ವಾಮಿ ಸಮರ್ಥ ದೇವಸ್ಥಾನದ ಹೆಸರು ಸ್ವಾಮಿ ಸಮರ್ಥ ಇವರೇ.
ಒತ್ತಾಯದ ಮೇರೆಗೆ. ಹಾಂ, ಪುನಾದಾಗ, ಸಾರಿ, ಮಹಾರಾಷ್ಟ್ರದಲ್ಲಿ.
ಸೊಲ್ಲಾಪುರ ಹತ್ರ ಬರ್ತಾರೆ ಇವರು.
ಹಾಂ, ಶ್ರೀ ಸಾಯಿ ಸಮರ್ಥ, ಜೈ ಜೈ ಶ್ರೀ ಸಮರ್ಥ.
ಹ್ಮ್ ಸ್ವಾಮಿ ಸಮರ್ಥ, ಸ್ವಾಮಿ ಸಮರ್ಥ.
ಬನ್ನಿ ಫ್ರೆಂಡ್ಸ್, ನಾವು ಈಗ ಬಂದಿರೋದು ಸ್ವಾಮಿ ಸಮರ್ಥ್ ಟೆಂಪಲ್ಗೆ. ಬನ್ನಿ ಒಳಗಡೆ ಹೋಗೋಣ. ತುಂಬ ದೊಡ್ಡದಾಗಿದೆ ದೇವಸ್ಥಾನ. ನಮ್ಮ ಕರ್ನಾಟಕದಲ್ಲಿ ಯಾವ ದೇವಸ್ಥಾನ ಇಲ್ಲ ಹೇಳಿ ನೋಡೋಣ. ಎಲ್ಲ ದೇವಸ್ಥಾನಗಳು ನಮ್ಮ ಕರ್ನಾಟಕದಲ್ಲಿ ನೋಡ್ಬೋದು ನೀವು. ಶಾಂತಿ ಅಂತ ಗೊತ್ತು ನನಗ. ಊರಾಗಲ್ಲ ಅಲ್ಲಿ ತೆಗ್ದಾನೆ ಎಲ್ಲ ಅಲ್ಲಿ ತೋರ್ಸಕ್ ನಮಗ್.
ಹೋಗ್ಲಿ ತಿನ್ನು ಇದು.
ಎಷ್ಟು ಡಂಗಿಲ್ಲ ನೀನು. ಆ ತೋರ್ಸಷ್ಟೊತ್ತಿಗೆ ಅದು ಊರ್ ದಾಟಿ ಹೋಗಿರೋದು. ಇದೇ ಬಿಜಾಪುರ್ ಫನ್ ವರ್ಲ್ಡ್. ಅಯ್ಯಯ್ಯ ಗುಲ್ಬರ್ಗ, ಅಯ್ಯಯ್ಯ ನನ್ ಕರ್ಮ. ನಾವು ಎಷ್ಟು ಜನ ಮಗಳೂರಿಗೆ ಬಂದ್ರು, ಎಷ್ಟು ಸರಿ ಬಂದ್ರು ಬರಲ್ಲ.
ಅವ್ನು ಪೊಲೀಸ್
ನಾನು ಗುಲ್ಬರ್ಗ ಬಿಟ್ಟು ಬಿಜಾಪುರ ಅಂತೀನಿ ನೋಡಪ್ಪ. ಈಗ ದೀಪಾನ ದೀಪನ ಮುಗಿದ್ ಕೋಟ ನಮ್ಮ ಮರಣಿನ ಬಿಜಾಪುರ ಕೊಡ್ತೀವಿ ಅಂತ ಗೊತ್ತಿಲ್ಲ ಅಲ್ಲ.
ಹ್ಮ್ ಬಿಜಾಪುರ ಕೊಟ್ಬಿಡು, ಹೋದಾಗೆಲ್ಲ ಶೇಂಗಾ ಪುಡಿ ತರ್ಬೋದು.
ಶೇಂಗಾ ಪುಡಿಗೆ ಕೊಡ ರೀ.
ಕರ್ಕೊಂಡ್ರೆ ಸಾಕು ನಕ್ಕು ಬರ್ತದೆ
ಬಸವ ಕಲ್ಯಾಣ ಆ ಬಸವನ ಸ್ಟ್ಯಾಚು ಹೇಗಿತ್ತು?
ಚೆನ್ನಾಗಿ
ಚಾಚು ತರ.
ಸ್ಟ್ಯಾಚು, ಬಸವೇಶ್ವರ ಸ್ಟ್ಯಾಚು, ಬಸವಣ್ಣನವರ ಸ್ಟ್ಯಾಚು ಹೆಂಗಿತ್ರಿ?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತ?
ನೂರ ಎಂಟು ಅಡಿ
ನೂರ ಎಂಟು ಅಡಿ. ಇನ್ನೂ ನೋಡೋದಿತ್ತು, ಬಟ್ ನಮಗೆ ಟೈಮ್ ಇರಲಿಲ್ಲ.
ಹಲೋ,
ಬಸವ ಕಲ್ಯಾಣಕ್ಕೆ ಹೋಗಿ ಒಳಗಡೆ ನೋಡ್ಬೇಕಾಗಿತ್ತು. ಸ್ವಲ್ಪ ನಮ್ಮದು ಬೇರೆ ಕೆಲಸ ಇತ್ತು, ಹಂಗಾಗಿ ಹೊರಗಡೆ ನೋಡ್ಕೊಂಡು ಬಂದ್ವಿ.
ಫೋನ್ ಇದು ಮಾಡಿಲ್ಲ ನೋಡಿ. ಇವತ್ ಬೇಕು ಅಂದ್ರು. ನಾನು ಅದೇ ಹೇಳ್ದೆ, ಐದು ಗಂಟೆ ಮನೆಗೆ ಹೋಗ್ತೀವಿ ನಾವು, ಐದು ಗಂಟೆ ಒಳಗಡೆ ಪಿಕಪ್ ಆದ್ರೂ ಮಾಡಿ, ಇಲ್ಲ ಅಂದ್ರೆ ನೀವು ಕಳಿಸಿ ಪೇಮೆಂಟ್ ಆದ್ರೂ
ಚೆನ್ನಾಗಿತ್ತಲ್ಲ ಪುಟ?
ಚೆನ್ನಾಗಿದೆ.
ಮಾಡಿ ಅಂತ ಹೇಳಿದ್ದೆ. ಅವ್ರು ಕಾಲ್ ಪಿಕ್ ಮಾಡ್ತಿಲ್ಲ ಇವಾಗ.
ಹಾ, ಮತ್ತೆ ನೆಕ್ಸ್ಟ್ ಇನ್ನೊಂದ್ ಇನ್ನೊಂದ್ಸರಿ ನೋಡಂಗಿದೆಯಲ್ಲ.
ಹೌದು, ಚೆನ್ನಾಗಿದೆ, ಭಾರಿ ಶಾಂತವಾಗಿದೆ.
ಅಷ್ಟೇ ಮಾಡಿ, ನಾಳೆ ಮಾಡೋಣ ಮತ್ತಿನ್ನೇನು.
ಹಾ,
ಒಂಥರ ಏನೋ ಅಲ್ಲಿ ಹೋದ್ರೆ ಅಲ್ಲೇ ಕುತ್ಕೊಂಬಿಡೋಣಪ್ಪ ಅನ್ಸುತ್ತೆ.
ತಪಾಸು ಎಲ್ಲ ಬಿಟ್ಟು.
ಸರಿ ಆಯ್ತು,
ಸಿಂಧು ಹೇಗಿತ್ತಮ್ಮ?
ಚೆನ್ನಾಗಿತ್ತು, ಟೈಮ್ ಪಾಸ್ ಆಯ್ತು ಇವತ್ತೆಲ್ಲ.
ಚೆನ್ನಾಗಿ ಅಲ್ಲ?
ಹ್ಮ್
ಫಸ್ಟ್ ಟೈಮ್ ನೀನು ಹೋಗಿದ್ದು, ನಮ್ಮನ್ನು ಕರ್ಕೊಂಡು ಹೋಗಿದ್ದಿ.
ಹೌದು, ಚೆನ್ನಾಗಿತ್ತು. ಸರಿ, ಅನುಭವ ಮಂಟಪ ನೋಡ್ಬೇಕಂದ್ರೆ ಅದು ಸ್ವಲ್ಪ ರಿಪೇರಿ ನಡೆದಿತ್ತು.
ರಿಪೇರ್
ಇಲ್ಲ, ಹೊಸದಾಗಿ ಮಾಡ್ತಾ ಇದಾರೆ.
ಹೊಸದ್ ನೋಡಮ್ಮ ರಾಂಗ್ನ.
ರಿಪೇರಿ ನೋಡಿ ದೇವರೇ ಪ್ಲೀಸ್.
ಕನ್ಸ್ಟ್ರಕ್ಷನ್ ನಡೆದಿತ್ತು, ಅದಕ್ಕೋಸ್ಕರ ನೋಡಕ್ಕಾಗ್ಲಿಲ್ಲ.
ಹಾ
ಅದು ಒಂದ್ ಚೆನ್ನಾಗಿತ್ತಂತೆ, ಸ್ವಲ್ಪ ಮಿಸ್ ಆಯ್ತು.
ಹ್ಮ್
ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ನೋಡ್ಕೊಂಡು ಹೋಗೋಣ.
ಹಾ ಅರುಣಿ, ಹೇಗಿತ್ತಮ್ಮ?
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು ಹೇಳು?
ಆ ಬಸವ ಕಲ್ಯಾಣ ಅದೇನದು?
ಬಸವೇಶ್ವರ ವೃತ್ತ.
ಬಸ ಬಸವಣ್ಣನ ಸ್ಟ್ಯಾಚು ನೂರ ಎಂಟು ಅಡಿ.
ಸ್ಟ್ಯಾಚು ಸ್ಟ್ಯಾಚು.
ಓಕೆ,
ಚಾಚು ಚೂ.
ಈಗ ಎಲ್ಲರ ಅಭಿಪ್ರಾಯ ಕೇಳಿದ್ರಿ, ಈಗ ನಂದೊಂದು ಅಭಿಪ್ರಾಯ ಹೇಳ್ತೀನಿ ಬನ್ರಿ. ಫ್ರೆಂಡ್ಸ್, ನಾವಿವತ್ತು ಬೆಳಗ್ಗೆನೆ ಬಸವ ಕಲ್ಯಾಣಕ್ಕೆ ಹೋಗಿದ್ವಿ. ಬಸವ ಕಲ್ಯಾಣ ಅನುಭವ ಮಂಟಪ ಹಾಗೆ ಬಸವಣ್ಣನವರ ನೂರ ಎಂಟು ಅಡಿ ಸ್ಟ್ಯಾಚು ಕೂಡ ನೋಡ್ಕೊಂಡ್ ಬಂದ್ವಿ. ತುಂಬಾನೇ ಚೆನ್ನಾಗಿದೆ. ಅನುಭವ ಮಂಟಪ ಇನ್ನೂ ಕಟ್ಟಡ ನಡೀತಾ ಇದೆ, ಇನ್ನೂ ಟೈಮ್ ಬೇಕಾದಕ್ಕೆ. ಜಸ್ಟ್ ಹೊರಗಡೆಯಿಂದನೇ ನೋಡ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಬಸವ ಕಲ್ಯಾಣ ಒಳಗಡೆ ಊರಲ್ಲಿ ತುಂಬಾನೇ ನೋಡೋಂತ ಜಾಗಗಳಿದಾವೆ, ಬಟ್ ನಮಗೆ ಅರ್ಜೆಂಟ್ ಕೆಲಸ ಇತ್ತು, ಹಂಗಾಗಿ ಹೋಗಕ್ಕಾಗ್ಲಿಲ್ಲ. ನೋಡೋಣ, ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಟೈಮ್ ಸಿಕ್ಕರೆ ಗುಲ್ಬರ್ಗಕ್ಕೆ ಬಂದು ಮತ್ತೆ ಬಸವ ಕಲ್ಯಾಣಕ್ಕೆ ಒಳಗಡೆ ಊರಲ್ಲಿ ಹೋಗಿ ಎಲ್ಲ ಪ್ಲೇಸಸ್ನ ನೋಡ್ಕೊಂಡ್ ಬರ್ತೀವಿ.
ಅನುಭವ ಮಂಟಪ ನೋಡ್ತೀವಿ.
ಹಾಗೆ ಅದ್ರ ಜೊತೆ ಅನುಭವ ಮಂಟಪ ಕಟ್ಟಡ ಎಲ್ಲ ಫುಲ್ ಫಿನಿಶಿಂಗ್ ಆಗಿದ್ರೆ ಅದನ್ನು ಕೂಡ ಹೋಗಿ ಮತ್ತೆ ಇನ್ನೊಂದ್ಸರಿ ವಿಡಿಯೋ ಮಾಡ್ಕೊಂತೀನಿ.
ಆಗಿತ್ತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.